ಬಹುಶಃ ಅಪರೂಪದ ಪುಸ್ತಕ ಸಂತೆ ಇದು. ಹೆಚ್ಚು ಈ ಥರದ ಕಾರ್ಯಕ್ರಮಗಳು, ಸಂತೆಗಳು ಆಗಬೇಕು. ಕನ್ನಡಿಗರು ಹೆಚ್ಚು ಹೆಚ್ಚು ಓದುಗಾರರಾಗಬೇಕು. ಇತ್ತೀಚೆಗೆ ಓದುಗಾರರ ಸಂಖ್ಯೆ ಕಡಿಮೆ ಆಗಿದೆ. ಪುಸ್ತಕಗಳನ್ನು ಕೊಂಡು ಓದುವರ ಸಂಖ್ಯೆ ಕಡಿಮೆ ಆಗಿದೆ. ಅದು ಆಗಬಾರ್ದು. ಓದುಗಾರರ ಸಂಖ್ಯೆ ಜಾಸ್ತಿ ಆದರೆ ಬರೆಯುವ ಲೇಖಕರ ಸಂಖ್ಯೆ ಜಾಸ್ತಿ ಆಗುತ್ತೆ. ಒಳ್ಳೊಳ್ಳೆ ಪುಸ್ತಕಗಳು ಹೊರಬರಬೇಕು ಅಂದರೆ ಕನ್ನಡಿಗರು ಓದುಗಾರರಾದಾಗ ಮಾತ್ರ ಒಳ್ಳೊಳ್ಳೆ ಪುಸ್ತಕಗಳು ಹೊರಬರ್ತವೆ. ಒಳ್ಳೊಳ್ಳೆ ಲೇಖಕರು ಕನ್ನಡಿಗರಲ್ಲಿ ಕನ್ನಡಿಗರಲ್ಲಿ ಇದ್ದಾರೆ. ಅವರಿಗೂ ಸಹ ಇನ್ನೊಂದಷ್ಟು ಪುಸ್ತಕಗಳನ್ನ ಬರೀಬೇಕು ಅಂತೇಳಿ ಅನಿಸುತ್ತೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ. ನಮ್ಮ ಮನೆಗಳಲ್ಲಿ ಇತ್ತೀಚೆಗೆ ಬೆಂಗಳೂರಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಮನೆ ಕಟ್ಟುವಂಥವರು ಇಂಜಿನಿಯರಿಗೆ ಹೇಳಿ ಒಂದು ಮಿನಿ ಬಾರ್ ಮಾಡಿ ಅಂತ ಹೇಳ್ತಾರೆ. ಮನೆಗಳಲ್ಲಿ ಮಿನಿ ಬಾರ್ ಮಾಡಬೇಕು ಅಂತಾರೆ. ನಾನು ಹೇಳೋದೇನಪ್ಪ ಅಂದರೆ, ಮನೆಗಳಲ್ಲಿ ಮಿನಿ ಬಾರ್ ಮಾಡಬಾರ್ದು, ಒಂದು ಮಿನಿ ಗ್ರಂಥಾಲಯವನ್ನು ಮಾಡುವಂಥ ಸಂಸ್ಕೃತಿ ಕನ್ನಡಿಗರಲ್ಲಿ ಬೆಳಿಬೇಕು. ಕನ್ನಡಿಗರು ಹೆಚ್ಚು ಹೆಚ್ಚು ಪುಸ್ತಕಗಳನ್ನ ಓದೋದು ಬೆಳೆಸ್ಕೊಂಡಾಗ ಮಾತ್ರ ಕನ್ನಡ ಉಳಿಯುತ್ತೆ. ಓದುವರ ಸಂಖ್ಯೆ ಜಾಸ್ತಿ ಆದಾಗ ಕನ್ನಡ ಬೆಳೆಯುತ್ತೆ. ಇದು ಬಿಟ್ಟು ನಾವು ಬೀದಿಯಲ್ಲಿ ನಿಂತು ಕನ್ನಡದ ಹೋರಾಟ ಮಾಡೋದಷ್ಟೇ ಕನ್ನಡದ ಕೆಲಸ ಅಲ್ಲ. ಕನ್ನಡದಲ್ಲಿ ಅನೇಕ ಪ್ರಕಾರಗಳಿದ್ದಾವೆ. ಆ ಎಲ್ಲ ಪ್ರಕಾರಗಳಲ್ಲಿ ನಾವು ಕೆಲಸ ಮಾಡಿದಾಗ ಮಾತ್ರ ಕನ್ನಡ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹತ್ತನೇ ಶತಮಾನಕ್ಕೆ ಕನ್ನಡದಲ್ಲಿ ಮಹಾಕಾವ್ಯ, ಮಹಾಗ್ರಂಥಗಳು ಬಂದಂಥ ಇತಿಹಾಸ ಕನ್ನಡಿಗರಲ್ಲಿದೆ. ಅಂತ ಹತ್ತನೇ ಶತಮಾನದಲ್ಲಿ ಮಹಾಕಾವ್ಯ, ಮಹಾಗ್ರಂಥಗಳು ಬಂದಿರುವಾಗ ನಮ್ಮ ಓದುಗರ ಸಂಖ್ಯೆ ಇನ್ನೂ ಜಾಸ್ತಿ ಆದರೆ, ಈಗೇನು ಕನ್ನಡಕ್ಕೆ ಎಂಟು ಜ್ಞಾನಪೀಠ ಬಂದಿದೆ. ಎಂಟು ಜ್ಞಾನಪೀಠವೂ ಕೊಟ್ಟಂಥದ್ದು ಸಾಹಿತ್ಯ ಕ್ಷೇತ್ರಕ್ಕೆ, ಇನ್ಯಾವುದೇ ಬೇರೆ ಕ್ಷೇತ್ರಕ್ಕೆ ಅಂತ ಜ್ಞಾನಪೀಠ ಕೊಟ್ಟಿಲ್ಲ. ಎಂಟು ಕನ್ನಡಕ್ಕೆ ಜ್ಞಾನಪೀಠ ಬಂದಂಥದ್ದು ಕನ್ನಡದ ನಾಡಿನ ಸಾಹಿತಿಗಳ ಅವರ ಲೇಖನಗಳು ಮತ್ತು ಅವರ ಸ ಪುಸ್ತಕಗಳಿಗೆ ಇವತ್ತು ಎಂಟು ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಇನ್ನೂ ನೂರಾರು ಜ್ಞಾನಪೀಠಗಳನ್ನು ತಗೊಳ್ಳುವಂಥ ಶಕ್ತಿ ಕನ್ನಡ ಸಾಹಿತ್ಯ ಲೋಕಕ್ಕಿದೆ. ಹಾಗಾಗಿ ಕನ್ನಡಿಗರು, ಪ್ರತಿಯೊಬ್ಬ ಕನ್ನಡಿಗನು ಕನಿಷ್ಠ ಒಂದಷ್ಟು ಪುಸ್ತಕಗಳನ್ನು ಮನೆಯಲ್ಲಿ ಇಟ್ಕೊಂಡು ತನ್ನ ಮಕ್ಕಳಿಗೆ, ತಾವು ಓದುವ ಸಂಖ್ಯೆ ಜಾಸ್ತಿ ಆದರೆ ಮಕ್ಕಳ ಜ್ಞಾನ ಬೆಳೆಯುತ್ತೆ. ಸಾರ್ವಜನಿಕವಾಗಿ ಎಲ್ಲಿ ಬೇಕಾದರೂ ಯಾವ ವಿಚಾರ ಬೇಕಾದರೂ ಚರ್ಚೆ ಮಾಡಲಿಕ್ಕೆ ಓದುವ ಅಭ್ಯಾಸ ಇದ್ದರೆ ಸಾಧ್ಯ ಆಗುತ್ತೆ. ಓದುವ ಅಭ್ಯಾಸ ಇಲ್ದಲೇ ನಾವು ಯಾವುದೇ ಇತಿಹಾಸವನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಇತಿಹಾಸವನ್ನು ಕಟ್ಟಲಿಕ್ಕೆ ಸಾಧ್ಯ ಅಂದರೆ ಓದುವ ಅಭ್ಯಾಸವನ್ನು ಬೆಳೆಸ್ಕೊಂಡಾಗ ಮಾತ್ರ ಸಾಧ್ಯ ಆಗುತ್ತೆ. ಹಾಗಾಗಿ ಇಂಥ ಪುಸ್ತಕದ ಜ- ಸಂತೆ ಬಹುಶಃ ಇದು ಒಂದು ಒಳ್ಳೆಯ ಪ್ರಯತ್ನ. ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವರ ಸಾರಥ್ಯದಲ್ಲಿ ಇಂಥದ್ದೊಂದು ಒಳ್ಳೆಯ ಪ್ರಯತ್ನ ಆಗ್ತಾ ಇದೆ. ಭಾರಿ ಖುಷಿ ತಂದಂಥದ್ದು. ಎಲ್ಲಕ್ಕಿಂತ ಭಾರಿ ಮುಖ್ಯವಾದ ಕನ್ನಡದ ಕಾಯಕ ಅಂದರೆ ಇದು ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ನಾನೂ ಸಹ ನನ್ನ ಮನೆಯಲ್ಲಿ ಎರಡು ಗ್ರಂಥಾಲಯಗಳನ್ನು ಇಟ್ಕೊಂಡಿದ್ದೀನಿ. ಹಾಗಾಗಿ ಪ್ರತಿ ಮನೆಯಲ್ಲಿ ಕನ್ನಡಿಗರು ಯಾರೂ ಸಹ ಮಿನಿ ಬಾರ್ ಮಾಡಿಕೊಳ್ಳದೆ ಮಿನಿ ಗ್ರಂಥಾಲಯವನ್ನು ಮಾಡ್ಕೊಳ್ಳಿ ಅಂತ ಹೇಳಿ ಕನ್ನಡಿಗರಲ್ಲಿ ಮನವಿ ಮಾಡ್ತೀನಿ.